ಬಸ್ ದರ ಏರಿಕೆ ಖಂಡಿಸಿ ಬಿಜೆಪಿ ಕಾರ್ಯಕರ್ತರಿಂದ ಬೃಹತ್ ಪ್ರತಿಭಟನೆ. ಕಾಂಗ್ರೆಸ್ ಸರ್ಕಾರದ ನಿರ್ಲಕ್ಷ್ಯದ ವಿರುದ್ಧ ಬಿಜೆಪಿ ಪ್ರತಿಭಟನೆ. ಗದಗ್ನ ಮಹಾತ್ಮ ಗಾಂಧಿ ವೃತ್ತದಲ್ಲಿ ಬಿಜೆಪಿ ಪ್ರೊಟೆಸ್ಟ್. ರಸ್ತೆ ತಡೆದು ಕಾಂಗ್ರೆಸ್ ಸರ್ಕಾರ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ಹೊರಹಾಕಿದ ಬಿಜೆಪಿ ಕಾರ್ಯಕರ್ತರು. ಬಾಣಂತಿಯರ ಸರಣಿ ಸಾವು, ಪ್ರಿಯಾಂಕ ಖರ್ಗೆ ಉಡಾಫೆ ಉತ್ತರಗಳು, ಅನೇಕ ಸಮಸ್ಯೆಗಳ ವಿರುದ್ಧ ಪ್ರತಿಭಟನೆ. ಪ್ರಿಯಾಂಕ ಖರ್ಗೆ ರಾಜೀನಾಮೆ ನೀಡುವಂತೆ ಒತ್ತಾಯ. ಪ್ರತಿಭಟನೆಯಲ್ಲಿ ಶಿರಹಟ್ಟಿ ಶಾಸಕ ಚಂದ್ರು ಲಮಾಣಿ, ಬಿಜೆಪಿ ಜಿಲ್ಲಾಧ್ಯಕ್ಷ ರಾಜು ಕುರಡಗಿ, ಮಹಿಳೆಯರು ಸೇರಿದಂತೆ ಅನೇಕ ಕಾರ್ಯಕರ್ತರು ಭಾಗಿಯಾಗಿದ್ದರು.
ಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಎರಡ್ ಸಾವಿರ ರೂಪಾಯಿ ಹಾಕ್ತಾ ಇರ್ತಾರೆ. ಅದು ಎಲ್ಲಿ ಹತ್ತೈತ್ರಿ? ಬೆಲೆ ಏರೈತಿ, ಎಲ್ಲ ಕಾಳುಗಳು ಕಡಿಗಳ ಬೆಲೆ ಏರೈತಿ. ಅದು ಬಿಟ್ಟು ಇವತ್ತು ದಿನ ದಿನಂಪ್ರತಿ ಗಂಡಸರು ಹೊರಗೆ ಬಸ್ನಾಗ ಅಡ್ಡಾಡ್ಬೇಕಂದ್ರೆ ಮತ್ತೆ ಇದನ್ನ ಹೆಚ್ಚು ಮಾಡಿದ್ರ. ಕೊಟ್ಟಿದ್ದನ್ನ ಒಂದ್ ಕಡೆ ಕೊಡೋದು, ಒಂದ್ ಕಡೆ ಇಸ್ಕೊಳ್ಳುವಂತ ಕೆಲಸವನ್ನ ಈ ಸರ್ಕಾರವನ್ನ ಸರ್ಕಾರ ಮಾಡ್ತಾ ಇದೆ. ಕನಿಷ್ಠ ಜ್ಞಾನನೇ ಇಲ್ಲ ನಮಗ. ಫ್ರೀ.
ಬೆಲೆ ಏರಿಕೆ ಸರ್ಕಾರಕ್ಕೆ ಧಿಕ್ಕಾರ ಧಿಕ್ಕಾರ.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಇವತ್ತವರು ಅವನ್ನ ರಾಜೀನಾಮೆ ಕೊಡ್ಸಂಗಿಲ್ಲ ಅಂತ ಹೇಳ್ತಾರೆ. ಯಾವ ಇದೇ ಪ್ರಿಯಾಂಕ್ ಖರ್ಗೆ ಹಿಂದೆ ಸನ್ಮಾನ್ಯ ಶ್ರೀ ಈಶ್ವರಪ್ಪನವ್ರದೊಂದು ಕೇಸ್ ನಡೆದಾಗ ತಾಸುಗಟ್ಲೆ ಟಿವಿ ಮಾಧ್ಯಮಗಳಲ್ಲಿ ನೀತಿ ಬೋಧನೆಯನ್ನ ಮಾಡಿದಂತ ಈ ಪ್ರಿಯಾಂಕ್ ಖರ್ಗೆ ತಾನೇ ಸ್ವತಃ ಈಗ ಅದರೊಳಗೆ ಇನ್ವಾಲ್ವ್ ಆದಾಗ ಅವ ಮೊದಲ ರಾಜೀನಾಮೆಯನ್ನ ಕೊಡ್ಬೇಕು. ಅವತ್ತೇನು ತಾ ಮಾತಾಡಿದಂತ ಕ್ಲಿಪ್ ಅನ್ನ ಪ್ರಿಯಾಂಕ್ ಖರ್ಗೆ ಅವ್ರು ನೋಡ್ಬೇಕು. ಸಿದ್ದರಾಮಯ್ಯನವರೇ, ನಿಮ್ಮ ಕುರ್ಚಿ ಅಳಗೆ ಆಡ್ತದ ಅಂತ ಅವರ ತಂದೆ ರಾಷ್ಟ್ರೀಯ ಅಧ್ಯಕ್ಷರು ಇರೋದ್ರಿಂದ ಇಂಥ ಅವ್ಯವಹಾರಗಳನ್ನ ಮುಚ್ಕೊಳ್ಳಿಕ್ಕೆ ನೀವು ಮನಸ್ಸು ಮಾಡ್ತಾ ಇದ್ದೀರಾ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದು ಒಂದು ವರ್ಷ ಎಂಟು ತಿಂಗಳು ಗತಿಸಿ ಹೋಗಿದಾವ. ಪ್ರತಿನಿತ್ಯ ಹಗರಣದಲ್ಲಿ ನಿಮ್ಮ ಸರ್ಕಾರ ತೊಡಗ್ಯದ. ಪ್ರತಿದಿನ ಅವ್ಯವಹಾರಗಳು, ಹಗರಣಗಳು, ನಿಗಮ ಮಂಡಳಿಗಳಲ್ಲಿ ಹಗರಣಗಳು. ಅದೇ ಆ ಪಾಂಚಾಳನ ಸಹೋದರಿ ಪೊಲೀಸ್ ಇಲಾಖೆಗೆ ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋದ್ರೆ ಆ ಕಂಪ್ಲೇಂಟ್ ಅನ್ನ ನಿಮ್ಮ ಅಧಿಕಾರಿಗಳು ತಗೊಂಡಿಲ್ಲ. ತದನಂತರ ಅಲ್ಲಿದ್ದಂತ ಅಧಿಕಾರಿಯನ್ನ ಟ್ರಾನ್ಸ್ಫರ್ ಮಾಡಿದೀರಾ. ಇದ್ಯಾವ ನ್ಯಾಯ? ಅದಕ್ಕೆ ಭಾರತೀಯ ಜನತಾ ಪಾರ್ಟಿ ಗದಗ ಜಿಲ್ಲೆಯ ಘಟಕ ಒತ್ತಾಯಿಸ್ತದೆ, ಮೊದಲ ಪ್ರಿಯಾಂಕಾ ಖರ್ಗೆಯನ್ನ ರಾಜೀನಾಮೆ ಕೊಡಿಸ್ರಿ. ನಿಮ್ಮ ಸರ್ಕಾರದಲ್ಲಿ ಒಂದು ಒಳ್ಳೆ ಕೆಲಸ ಆಗಿಲ್ಲ. ತದನಂತರ ಹಿಂದಿನ ತಿಂಗಳ.